ಹಾಯ್ ಎಲ್ರಿಗೂ, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾವು ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಅದು ಬಂದುಬಿಟ್ಟು ಅರಸೀಕೆರೆ ಹತ್ರ. ತುಂಬಾ ತುಂಬ ಜನ ಹೋಗ್ತಾರೆ ಯಾವಾಗ್ಲೂ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಸೊ ತುಂಬ ರಶ್ ಇರೋದ್ರಿಂದ ಅಷ್ಟು ದೇವ್ರನ್ನ ನೆಮ್ಮದಿಯಾಗಿ ನೋಡೋದಕ್ಕೆ ಬಿಡಲ್ಲ, because ಅಷ್ಟು ರಶ್ ಇರುತ್ತೆ, ತುಂಬ ಜನ ಬಂದಿರ್ತಾರೆ. ಎಸ್ಪೆಷಲಿ ಇವತ್ತು ಹುಣ್ಣಿಮೆ ಸೋಮವಾರ ಬಂದಿದೆ, ಭಾನುವಾರ ಆಗಿದ್ದರೆ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಸೊ ನಾವು ಹೋದಾಗ ಬೆಟ್ಟಕ್ಕೆ around eight thirty nine o'clock ಆಗಿತ್ತು. ಆವಾಗ ಸ್ವಲ್ಪ ಕಮ್ಮಿ ಜನ ಇದ್ದರು. ಆ್ಯಂಡ್ ನಾವು ರಿಟರ್ನ್ ಬಂದಾಗ ಟೆನ್ ಓ ಕ್ಲಾಕ್ ಏನೋ ಆಗಿತ್ತು. ಬೆಟ್ಟ ಹತ್ತಿ ಇಳಿದಾಗ ಸುಮಾರು ಎಷ್ಟು ಸಾವಿರ ಮೆಟ್ಟಿಲಿದೆ ಅದು ನನಗೆ ಇವಾಗ ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ. ಆ್ಯಂಡ್ ಹತ್ತುತ್ತಾ ಹತ್ತುತ್ತಾ ತುಂಬ ಸುಸ್ತಾಗೋ ಥರ ಆಗುತ್ತೆ. ಮಾತಾಡ್ಕೊಂಡು ಹತ್ತಿದಾಗಂತೂ ತುಂಬ ಹೆವಿ ಸುಸ್ತಾಗುತ್ತೆ. ಸೊ ಹಾಗಾಗಿ ನಾನು ಸೈಲೆಂಟಾಗಿ ನಿಧಾನಕ್ಕೆ ಹತ್ಕೊಂಡು ಹೋಗ್ತಾಯಿದ್ದೆ. ಪಾಪುನ ಲೋಹಿಯವರು ಇಟ್ಕೊಂಡಿದ್ರು. ಅವರು ಇಲ್ಲಿ ಭುಜ ಭುಜದ ಮೇಲೆಲ್ಲ ಕೂರಿಸ್ಕೊಂಡು ಎತ್ಕೊಂಡು ಎಲ್ಲನೂ ಕರ್ಕೊಂಡು ಬೆಟ್ಟ ಹತ್ತಿದ್ರು. ಫಸ್ಟ್ ಟೈಮು ನಾವು ಹೋಗಿದ್ದು ಬಂದುಬಿಟ್ಟು ಲಾಸ್ಟ್ ಮಂತ್ ನಮ್ಮ ಬಾಬಾ ಅವ್ರದ್ದು ಮದುವೆ ಇತ್ತು. ಆ ಟೈಮಲ್ಲಿ ಹೋಗಿದ್ದಾಗ ಫುಲ್ ಫ್ರೀ ಇತ್ತು. ಅಂದರೆ ಅವತ್ತು ಅರೌಂಡ್ ವೆಡ್ನೆಸ್ಡೇ ಟೈಮಲ್ಲಿ ಆ್ಯಂಡ್ ಬೆಳಗ್ಗೆ ಹೋಗಿದ್ವಿ ಲೆವೆನ್ ಲೆವೆನ್ ತರ್ಟಿ. ಅಂದರೆ ಬಾಕಿ ದಿನಗಳಲ್ಲಿ ಸ್ವಲ್ಪ ಫ್ರೀ ಇರುತ್ತೆ, ಬಟ್ ಹುಣ್ಣಿಮೆ ದಿನ ಅಂತೂ ತುಂಬಾ ರಶ್ ಇರುತ್ತೆ. ಆ್ಯಂಡ್ ತುಂಬ ಪೊಲೀಸ್ಗಳದ್ದು ಸೆಕ್ಯೂರಿಟಿ ಇರುತ್ತೆ. ತುಂಬ ಜನ ಈ ಸಲ ಪೊಲೀಸ್ಗಳಿದ್ದರು. ನಾನು ಇದೇ ಫಸ್ಟ್ ಟೈಮ್ ಹುಣ್ಣಿಮೆಲಿ ಹೋಗಿದ್ದು. ಅಲ್ಲೆಲ್ಲ ಹೋದಾಗ ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆ್ಯಂಡ್ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಖತ್ ರಶ್ ಇತ್ತು ಹೋಗಿ ಬರೋ ಹೊತ್ತಿಗೆ, ಹೆಂಗೋ ಸ್ವಲ್ಪ ಸರಿ ಆಯಿತು. ಎಲ್ಲ ಪ್ರಸಾದ ಎಲ್ಲ ಇತ್ತು. ಸೊ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಮನೆಗೆ ಬಂದಾಗ ತ್ರೀ ಓ ಕ್ಲಾಕ್ ಆಗಿತ್ತು. ಸ್ವಲ್ಪ ಶಾಪಿಂಗ್ ಏನೇನೋ ತೊಗೊಳೋದೆಲ್ಲ ಇತ್ತು. ಹಾಗಾಗಿ ಅಲ್ಲಿ ಜಾವಗಲ್ ಹತ್ರ ಎಲ್ಲ ಇಳ್ಕೊಂಡು ಅಲ್ಲಿ ತುಂಬ ಟೈಮ್ ಆಯಿತು. ಕೆಲವೊಂದು ಶಾಪ್ಗಳಲ್ಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನಾನು ಆ್ಯಡ್ ಮಾಡ್ತೀನಿ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ತುಂಬ ಜನ ನಂಬಿಕೆ ಇಟ್ಟು ಕೆಲವೊಂದು ಹರಕೆಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಅಲ್ಲಿ ಹೋಗಿ ಬಂದರೆ ನಂಗೆ ಏನೋ ಒಂಥರ ಪೀಸ್ಫುಲ್ ಆಗಿರುತ್ತೆ ಮೈಂಡ್. ಪ್ರೆಗ್ನೆಂಟಿಂದ ಹೋಗೋಕ್ಕಾಗಿರಲ್ಲ. ಲಾಸ್ಟ್ ಮಂತ್ ಒಂದು ಸಲ ಹೋಗಿದ್ವಿ after one and one and half year ಆದಮೇಲೆ. ಆ್ಯಂಡ್ ಇವತ್ತು ಸೆಕೆಂಡ್ ಟೈಮ್ ಹೋಗಿರೋದು. ಆ್ಯಂಡ್ ತುಂಬ ಜನ ಏನು ಅಂತಂದರೆ ಮೂರು ಹುಣ್ಣಿಮೆಗೆ ಬಂದು ಹೋಗ್ತೀವಿ ಅಂತ ಎಲ್ಲ ಏನಾದರೂ ಹರಕೆಗಳಿದ್ರೆ ಮಾಡ್ಕೊಳ್ತಾರೆ. ಆ್ಯಂಡ್ ಕೆಲವೊಂದು ಸಲ ಏನಾದರೂ ಕಷ್ಟಗಳಿದ್ದಾಗ್ಲೂ ಅಷ್ಟೇ ಒಂಥರ ನೆಮ್ಮದಿ ಇರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಎಷ್ಟೇ ಜನ ಇರ್ಬೋದು, ಸಖತ್ ಜನ ಬರ್ತಿರ್ತಾರೆ. ಎಲ್ರಿಗೂ ಪ್ರತಿದಿನವೂ ಅಲ್ಲಿ ದಾಸೋಹ ಇರುತ್ತೆ ಊಟದ್ದು. ಲಾಸ್ಟ್ ಟೈಮ್ ನಾವು ಹೋದಾಗ ಇನ್ನೇನು ಕ್ಲೋಸ್ ಆಗ್ತಾಯಿತ್ತು. ಆ ಟೈಮಲ್ಲಿ ಹೆಂಗೋ ಪ್ರಸಾದ ಸಿಕ್ತು. ತುಂಬ ಚೆನ್ನಾಗಿ ಇರುತ್ತೆ ಯಾವಾಗ್ಲೂ. ತುಂಬ ಜನಕ್ಕೆ ಮಾಡ್ತಾರೆ. ಸಖತ್ ಚೆನ್ನಾಗಿ ಫೆಸಿಲಿಟೀಸ್ಗಳು ಇದೆ. ಆ್ಯಂಡ್ ದೇವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಂಬಿಕೊಂಡ್ರೆ ನಿಜವಾಗ್ಲೂ ಎಲ್ಲ ಒಂದು ನಮ್ಮ ಒಂದು ಕಷ್ಟದ ಪ್ರತಿಫಲ ಏನು ಸಿಗಬೇಕು ಅದಕ್ಕೆ ದೇವ್ರ ಮೇಲೆ ನಂಬಿಕೆ ಇಟ್ಟು ಏನಾದರೂ ತುಂಬ ಜನ ಏನಾದರೂ ಒಂದು ಹೊಸ್ದಾಗಿ ಏನಾದರೂ ಪ್ರಯತ್ನ ಮಾಡಬೇಕು, ಯಾವ್ದಾದ್ರು ಒಂದು ಬಿಸ್ನೆಸ್ ಆಗಿರ್ಬೋದು, ಏನೇ ಒಂದು ವಿಷಯದಲ್ಲಿ ಅಪ್ಪಣೆ ಎಲ್ಲ ಕೇಳ್ತಾರೆ. ಬಟ್ ಇವತ್ತು ಹುಣ್ಣಿಮೆ ದಿನ ತುಂಬ ರಶ್ ಇರುತ್ತೆ, ಕಾಲಿಡೋಕ್ಕೂ ಜಾಗ ಇರಲ್ಲ, ಜಾಗ ಇರೋದಿಲ್ಲ. ಸೊ ಹಾಗಾಗಿ ಇವತ್ತು ಅಪ್ಪಣೆ ಕೇಳುವಂಥದ್ದು ಇರೋದಿಲ್ಲ. ಬಾಕಿ ಅಂತ ಎಲ್ಲ ಬಾಕಿ ಟೈಮ್ಗಳಲ್ಲಿ ಕೇಳ್ಕೊಂಬರ್ಬೋದು. ಆ್ಯಂಡ್ ನಾನು ಕೆಲವೊಂದು ಸಲ ಎಲ್ಲ ಕೇಳಿದ್ದೆ, ಬಟ್ ಅದೆಲ್ಲನೂ ಆಗಿದೆ. ದೇವ್ರ ಕಡೆಯಿಂದ ಒಳ್ಳೆ ಒಂದು ಪಾಸಿಟಿವ್ದು ಏನು ಸಿಗುತ್ತೆ. ಸೊ ಅದು ಆಲ್ಮೋಸ್ಟ್ ನನಗೆ ಒಂದು ಎರಡು ಮೂರು ವಿಷಯದಲ್ಲೆಲ್ಲ ಆಗಿದೆ. ಆ್ಯಂಡ್ ನಾವು ಏನೇ ಮಾಡಬೇಕು, ಇನ್ನೇನು ಒಂದು ಹೆಜ್ಜೆ ಮುಂದೆ ಇಡ್ತೀವಿ ಪ್ರಯತ್ನದಲ್ಲಿ ಅನ್ನೋ ಟೈಮಲ್ಲಿ ಕೇಳ್ಕೊಬೇಕು. ಸುಮ್ಮನೆ ಮಾಡೋಣ ಅನ್ನೋದು ಏನಾದರೂ ಚಾನ್ಸಸ್ ಇದ್ದು ಮುಂದೆ ತುಂಬ ಲೇಟಾಗಿದ್ರೂ ಕೆಲವೊಂದು ಸಲ ಅದು ಆಗಲ್ಲ. ಆ್ಯಂಡ್ ತುಂಬ ಉಪವಾಸ ಎಲ್ಲ ಇದ್ದು ತುಂಬ ಚೆನ್ನಾಗಿ ಹೋದರೆ ಒಂದು ಭಕ್ತಿಯಾಗಿ ಮನಸ್ಸಲ್ಲೆಲ್ಲ ನೆಮ್ಮದಿಯಾಗಿ ಇಟ್ಕೊಂಡು ಆ್ಯಂಡ್ ಕೇಳುವಾಗ್ಲೂ ಅಷ್ಟು ಅಪ್ಪಣೆನ ಒಂದು ಭಕ್ತಿಯಿಂದ ಕೇಳ್ಕೊಂಡಾಗ ಅದೇನು ದೇವ್ರದ್ದು ಪ್ರಸಾದ ಸಿಗುತ್ತೆ, ಅದು ಆಲ್ಮೋಸ್ಟ್ ಒಂಥರ ನೆಮ್ಮದಿ ಕೊಡುತ್ತೆ. ಎಷ್ಟೋ ಜನ ದೇವ್ರನ್ನ ಅಪ್ಪಣೆ ಕೇಳಿ ಎಷ್ಟೋ ಕೆಲಸಗಳನ್ನ ಪ್ರಾರಂಭ ಮಾಡ್ತಾರೆ, ಅದೆಲ್ಲದನ್ನು ಕೈ ಹಿಡ್ದಿದೆ, ಒಳ್ಳೆಯದಾಗುತ್ತೆ. ಆ್ಯಂಡ್ ಯಾರಾದರೂ ಏನಾದ್ರು ತಪ್ಪು ಮಾಡ್ಕೊಂಡು ಹೋದರೆ ಅಲ್ಲಿ ಜೇನುಗಳೆಲ್ಲ ಮುತ್ಕೊಳ್ಳುತ್ತೆ ಅನ್ನೋ ಥರದ್ದೆಲ್ಲ ಇದೆ. ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನಾವು ಹೋದಾಗೆಲ್ಲನೂ ಒಂಥರ ತುಂಬ ನೀಟಾಗಿ ಒಳ್ಳೆ ಮನಸ್ಸಿಂದ ಆ್ಯಂಡ್ ತುಂಬ ಮಡಿಯಾಗಿ ಹೋಗಿ ಬರ್ತೀವಿ. ತುಂಬ ಚೆನ್ನಾಗಿರುತ್ತೆ, ನೋಡ್ಕೊಂಬನ್ನಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಇದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ನೋಡೋಣ ಬನ್ನಿ ಯಾವ ರೀತಿ ಎಲ್ಲ temple ಇತ್ತು ಆ್ಯಂಡ್ ಅರೇಂಜ್ಮೆಂಟ್ಸ್ ಹೇಗಿತ್ತು. ಅಲ್ಲೆಲ್ಲ ಹೂವಿನ ಅಲಂಕಾರ ಎಲ್ಲ ಹುಣ್ಣಿಮೆ ದಿನ ತುಂಬ ಚೆನ್ನಾಗಿ ಮಾಡಿರ್ತಾರೆ. ತುಂಬ ಜನ ಇದ್ದರು. ನಾವು ಹೋಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಫ್ರೀ ಇದ್ದಂಗಿತ್ತು. ಬಟ್ ಅರ್ಧ ದೂರದಲ್ಲಿ ನಾವು ಹೋಗಿ ಬಂದು ಇಳಿದ ಮೇಲೆ ಸಖತ್ ರಶ್ ಆಯಿತು. ಅರೌಂಡ್ ಟೆನ್ ಓ ಕ್ಲಾಕ್ ಬಸ್ಸಿಗೆಲ್ಲ ಬರೋರು ಇರ್ತಾರಲ್ಲ, ಆ್ಯಂಡ್ ತುಂಬ ಹಳ್ಳಿ ಸುತ್ತಮುತ್ತ ಹಳ್ಳಿಯವ್ರು ಎಲ್ಲರೂ ಹೋಗ್ತಾರೆ ಮಿಸ್ ಮಾಡ್ದಂಗೆ. ನಮ್ಮೂರವ್ರು ಒಂದು ಮೂರು ನಾಲ್ಕೈದು ಜನ ನೋಡಿದೆ, ತುಂಬ ಬರ್ತಿರ್ತಾರೆ. ಹುಣ್ಣಿಮೆಲಿ ತುಂಬ ಜನ ಹೋಗ್ತಾರೆ ನಾರ್ಮಲ್ಲಾಗಿಂತ. ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ, ನೋಡಿಕೊಂಡು ವಾಪಸ್ ಬನ್ನಿ. ದೇವಸ್ಥಾನದ ಫ್ರಂಟ್ ಈ ರೀತಿ ದೊಡ್ಡದಾಗಿ ಗೋಪುರದ್ದು ಕಟ್ಟಿದ್ದಾರೆ. ಅರೌಂಡ್ ಇದು ಒಂದು ಫೋರ್ ಫೈವ್ ಇಯರ್ಸ್ ಹತ್ರ ಮೇಲೆ ಆಗಿರ್ಬೋದೇನೋ, ನನಗೆ ಮರ್ತೋಗ್ಬಿಟ್ಟಿದೆ. ಆ್ಯಂಡ್ ಪಾಪುನ ನೋಡಿ ಲೋಹಿಯವರು ಇಟ್ಕೊಂಡಿದ್ದು. ಸ್ವಲ್ಪ ಚಳಿದಿಂದ ಪಾಪುಗೆ ಸ್ವೆಟರ್ ಮತ್ತು ಟೋಪಿ ಎಲ್ಲ ಹಾಕ್ಕೊಂಡು ಹೋಗಿದ್ವಿ. ಇಲ್ಲೊಂದು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಗುತ್ತೆ. ಆ್ಯಂಡ್ ಇವತ್ತು ಸ್ವಲ್ಪ ಮಕ್ಕಳನ್ನೆಲ್ಲ ಇಟ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಗೇಟ್ ಅಂತಂದರೆ ಫುಲ್ಲು ನಾಲ್ಕೈದು ಸುತ್ತು ರೌಂಡ್ ಸುತ್ಕೊಂಬರೋದು ಕಮ್ಮಿ ಮಾಡಿ ಎಕ್ಸ್ಟ್ರಾ ಸೈಡಲ್ಲಿ ಸ್ವಲ್ಪ ಜನ ಬಿಡ್ತಾರೆ. ಅಲ್ಲೂ ಹೋಗಿದ್ವಿ ನಾವು, ಯಾಕೆಂದರೆ ನಮ್ಮ ಮಾಮನ ಮಕ್ಕಳು ಒಂದಿಬ್ಬರು ಎಲ್ಲ ಇದ್ದರು. ಸೊ ಹಾಗಾಗಿ ಮಕ್ಕಳನ್ನ ನೋಡಿ ಕೆಲವೊಬ್ಬರಿಗೆ ಆಗಲ್ವಲ್ಲ ಅಂಥವ್ರಿಗೆಲ್ಲನೂ ಬಿಟ್ಟಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಬೇಗ ಬೇಗ ಮೂವ್ ಆಗಿ ಅಂತ ಹೇಳ್ತಾರೆ ಈ ಟೈಮಲ್ಲಿ. ಸೊ ನೋಡಿ ಎಷ್ಟು ಜನ ರಶ್ ಇದ್ದಾರೆ ಅಂದರೆ, ಇನ್ನೂ ನಾವು ದೇವಸ್ಥಾನದಿಂದ ಬರುವಾಗಂತೂ ತುಂಬ ಜನ ಆಗಿಬಿಟ್ಟಿದ್ರು. ನಾವು ಸ್ವಲ್ಪ ಹೆಂಗೋ ಹೋಗಿದ್ದು ಕರೆಕ್ಟ್ ಟೈಮ್ ಆಗಿತ್ತು. ನೋಡಿ, ದೇವರಿಗೆ ಈ ರೀತಿ ಎಲ್ಲ ಅಲಂಕಾರ ಮಾಡಿರ್ತಾರೆ. ಹುಣ್ಣಿಮೆ ದಿನ ಅಂತೂ ತುಂಬ ಚೆನ್ನಾಗಿರುತ್ತೆ. ನನಗೂ ಖುಷಿ ಅಂತ ಅನಿಸುತ್ತೆ. ಸೊ ಪಾಪನ್ನು ನಾನು ಸ್ವಲ್ಪ ಹೊತ್ತು ಎಲ್ಲ ಎತ್ಕೊಂಡಿದ್ದೆ. ಆ್ಯಂಡ್ ನಮ್ಮ ಮಾಮನ ಮಕ್ಕಳು ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಏನೇನೋ ತಿಂತಾಯಿದ್ರು, ಬಾಳೆಹಣ್ಣೆಲ್ಲ. ಆ್ಯಂಡ್ ನೋಡಿ, ಇದು ಬಂದುಬಿಟ್ಟು ನಾವು ದೇವಸ್ಥಾನ ಇಳಿದು ಬರ್ತೀವಲ್ಲ, ಅಲ್ಲೂ ಅಷ್ಟೇ ಫ್ರಂಟ್ ಸೈಡಲ್ಲಿ ಮತ್ತು ಅದ್ರ ಬ್ಯಾಕ್ ಸೈಡಲ್ಲೂ ಸೇಮ್ ಥರ ಕಟ್ಟಿದ್ದಾರೆ. ದರ್ಶನ ಮಾಡ್ಕೊಂಬಂದಮೇಲೆ ನೆಕ್ಸ್ಟು ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಟೆನ್ ಓ ಕ್ಲಾಕ್ ಏನೋ ಆಗಿತ್ತು. ಅನ್ನ ಸಾಂಬಾರೆಲ್ಲ ಮಾಡಿದರು. ಎಷ್ಟೋ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಳಕ್ಕಾಗಲ್ಲ.
ಇವತ್ತು ತುಂಬ ರಶ್ ಬೇರೆ ಇತ್ತು. ಆ್ಯಂಡ್ ಆ ಜನಗಳೆಲ್ಲ ಇರುತ್ತಾರಲ್ಲ, ಅಷ್ಟೊಂದು ಜನದ ಇದ್ದಾಗೆಲ್ಲನೂ ಅಷ್ಟು ಫೋನ್ ತಗೊಂಡು ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಬಾಕಿ ಟೈಮ್ಗಳಲ್ಲಿ ಹೋದಾಗ ಫ್ರೀ ಇದ್ದಾಗ ದೇವ್ರದ್ದು ಪಾದದ್ದು ಅಂದರೆ ದೇವ್ರು ಏನಿದೆ ಅದನ್ನೆಲ್ಲನೂ ಬೇಕಾದರೆ ಕ್ಯಾಪ್ಚರ್ ಮಾಡ್ಕೊಬೋದು. ಬಟ್ ಇವತ್ತಂತೂ ದೇವ್ರು ನೋಡೋದಕ್ಕೇ ಅಷ್ಟು ಫ್ರೀಯಾಗಿ ಬಿಡಲ್ಲ, ಬೇಕಾದ್ರೆ ಮುಂದೆ ಹೋಗಿ ಹೋಗಿ ಅಂತಿರ್ತಾರೆ, ಅಷ್ಟು ಜನ ಇರ್ತಾರೆ. ಸೊ ತುಂಬ ಸೆಕ್ಯೂರಿಟಿ ಟೈಟಾಗಿರುತ್ತೆ ಪೊಲೀಸ್ಗಳದ್ದು. ಸೊ ಹಂಗಾಗಿ ನಾನು ಎಷ್ಟೋ ಒಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ನನ್ನ ಪಾಪು ಬೇರೆ ಇರ್ತಾನಲ್ವ, ನಾನು ಮೊಬೈಲ್ ಇಟ್ಕೊಂಡೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡ್ರೆ ನಂಗೆ ಸ್ವಲ್ಪ ಲೋಹಿಯವರು ಬೈತಾರೆ ಅಂತ ಇವತ್ತು ಅಷ್ಟು ಏನೂ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ಸ್ವಲ್ಪ ಆದಷ್ಟು ದೇವಸ್ಥಾನದ್ರದ್ದು ಕ್ಯಾಪ್ಚರ್ ಮಾಡಿಕೊಂಡೆ. ಲಾಸ್ಟ್ ಟೈಮ್ ಹೋಗಿದ್ದಾಗ ತೊಗೊಂಡಿದ್ದೆ, ಬಟ್ ಅದನ್ನು ವ್ಲಾಗಲ್ಲಿ ಹಾಕ್ಕೊಂಡಿಲ್ಲ. ಇವತ್ತಿಂದು ಒಂದು ಸಪ್ರೇಟಾಗಿರಲಿ ಅಂತ ವೀಡಿಯೋ ಮಾಡ್ಕೊಂಡಿದ್ದು. ಇವತ್ತು ಫಸ್ಟು ನಾನು ಹುಣ್ಣಿಮೆ ಟೈಮಲ್ಲಿ ಹೋಗಿದ್ದು, ಹಾಗಾಗಿ ಇರಲಿ ಅಂತ ಕೆಲವೊಂದು ತೊಗೊಂಡೆ ಕ್ಲಿಪ್ಪಿಂಗ್ಸ್ಗಳನ್ನ. ಆ್ಯಂಡ್ ದಾಸೋಹದ ಬಗ್ಗೆ ಹೇಳಬೇಕು ಅಂದರೆ ಯಾವಾಗ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರದ ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರೆಲ್ಲ ಮಾಡಿರ್ತಾರೆ. ಏನೋ ಒಂಥರ ಟೇಸ್ಟೇ ಬೇರೆ ಇರುತ್ತೆ. ನಾವೆಲ್ಲ ಫುಲ್ಲು ಡೀಟೇಲಾಗಿ ಎಲ್ಲ ರೀತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮನೇಲಿ ಅಡುಗೆಗಳನ್ನ ಮಾಡಿಕೊಂಡ್ರು ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದ, ಅದ್ರ ತೃಪ್ತಿ ಊಟ ಮಾಡಿದಾಗ ಸಿಗುವಂಥದ್ದು ನಾವೇನೇ ಹಾಕಿ ಮಾಡಿದ್ರೂ ಮನೆಗಳಲ್ಲಿ ಸಿಗೋದಿಲ್ಲ. ನೆಮ್ಮದಿಯಾಗಿರುತ್ತೆ ಆ್ಯಂಡ್ ಫುಲ್ ಹೋಲ್ ಡೇ ಒಂಥರ ಖುಷಿಯಾಗಿ ಅನಿಸುತ್ತೆ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿದ್ರೆ ಎಷ್ಟೋ ಸಮಾಧಾನ. ಅದರಲ್ಲೂ ನಮಗೆ ಆ ದೇವಸ್ಥಾನದ ಮೇಲೆ ತುಂಬ ಭಕ್ತಿ ಆ್ಯಂಡ್ ಪ್ರೀತಿ ಇರುತ್ತಲ್ವ ಅಂತಂದರೆ ಲೈಕ್ ಹೇಳಬೇಕು ಅಂದರೆ ನಾವು ಯಾವ ದೇವ್ರನ್ನ ಜಾಸ್ತಿ ನಂಬ್ತೀವಿ ಆ ದೇವಸ್ಥಾನಗಳಿಗೆ ಹೋಗಿ ಬಂದಾಗಂತೂ ಒಂಥರ ಮನಸ್ಸು ನಿರಾಳ ಅಂತ ಅನಿಸುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಆದಷ್ಟು ಟೈಮ್ ತೊಗೊಂಡು ಇನ್ಫಾರ್ಮೇಟಿವ್ ವಿಡಿಯೋಗಳ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ lots of love, thank you so much, take care, bye.